Hi guys, ನಮಸ್ತೆ, welcome back to my channel. ಸ್ನಾನ ಪೂಜೆ ಎಲ್ಲ ಮುಗೀತು. ಪಾಪು ಜಸ್ಟ್ ಈಗ 11:30 ಟೈಮು, ಜಸ್ಟ್ ಇವಾಗಷ್ಟೇ ಮಲ್ಕೊಂಡಿದ್ದಾನೆ. ರಾತ್ರಿ ತುಂಬ ಲೇಟ್ ಮಾಡಿಬಿಟ್ಟ, ಯಾಕೋ ಏನೋ ಗೊತ್ತಿಲ್ಲ, 11:30 ಮಾಡ್ಕೊಂಬಿಟ್ಟ ಮಲ್ಗೋದನ್ನು. ಎಷ್ಟು ತೂಗಿದ್ರೂ ಮಲ್ಕೊಳ್ಳೇ ಇಲ್ಲ. ಹಾಗಾಗಿ ಬೆಳಿಗ್ಗೆ ಲೇಟಾಗಿದ್ದ, ಹೀಗೆ ಮಲಗಿದ್ದು ಲೇಟು. ಇವತ್ತು ಭೀಮನ ಅಮಾವಾಸ್ಯೆ, ನಾವೇನು ಮಾಡಲ್ಲ ಈ ಸಲ. ಅಮ್ಮಂಗೆ ಹುಷಾರಿಲ್ಲ, ಜೊತೆಗೆ ನಮ್ಮಜ್ಜಿ ತೀರ್ಕೊಂಡು ಇನ್ನು 1 ಇಯರ್ ಕಂಪ್ಲೀಟ್ ಆಗಿಲ್ಲ, ಸೆಪ್ಟೆಂಬರ್ಗೆ 1 ಇಯರ್ ಆಗೋದು. ಹಾಗಾಗಿ ನಾವು 1 ಇಯರಿಂದ ಯಾವುದೂ ಹಬ್ಬಗಳೇನು ಮಾಡ್ತಾಯಿಲ್ಲ, ಕಳಶ ಎಲ್ಲ ಇಡಬೇಕಲ್ವ, ಸೊ ಹಂಗಾಗಿ ಏನೂ ಮಾಡ್ತಾಯಿಲ್ಲ. ನಾನು ಮದುವೆ ಆಗಿ ಇದು ನನಗೆ 4ನೇದು ಅನಿಸುತ್ತೆ ಭೀಮನ ಅಮಾವಾಸ್ಯೆ. 4 ವರ್ಷದಲ್ಲಿ ನಾನು ಒಂದೇ ಒಂದು ಸಲ ಅಷ್ಟೇ ನಾನು ಭೀಮನ ಅಮಾವಾಸ್ಯೆ ಮಾಡಿದ್ದು. ಪೂಜೆ, ಪಾದ ಪೂಜೆ ಎಲ್ಲ ಮಾಡ್ತಾರಲ್ಲ, ಅದು ಮಾಡಿದ್ದು ಮೊದಲನೇ ವರ್ಷ ಅನಿಸುತ್ತೆ. ಮದುವೆ ಆಗಿದ್ದು ಮೊದಲನೇ ವರ್ಷ ಮಾಡಿದೆ ಅಷ್ಟೆ. ಆಮೇಲೆ ಎರಡನೇ ವರ್ಷ ಏನೋ ಎಲ್ಲ ಮಾಡೋದಕ್ಕೆ ರೆಡಿ ಮಾಡಿದ್ದೆ. ಕಳಶ ಎಲ್ಲ ಇಟ್ಬಿಟ್ಟು ರೆಡಿ, ಎಲ್ಲ ಪ್ರತಿಯೊಂದು ರೆಡಿ ಆಗಿತ್ತು. ಅಷ್ಟಕ್ಕೆ ಊರಿಂದ ಕಾಲ್ ಬಂತು ಅಂದ್ಬಿಟ್ಟು ಮಣಿ ಹೊರಟೆ ಹೋಗ್ಬಿಟ್ಟ. ಇದೇನಕ್ಕೆ ಮಾಡೋದ್ನಪ್ಪ ಅಂತ ಅನಿಸ್ಬಿಡ್ತು ನನಗೇನೆ. ಆಮೇಲೆ ಇನ್ನೇನು ಮಾಡೋದು ಅಂದ್ಬಿಟ್ಟು ಬರೀ ಕಳಶ ಪೂಜೆ ಮಾಡಿದೆ ಅಷ್ಟೆ. ಅದಾದಮೇಲೆ ಪುನಃ ಬಾಣಂತನ, ಆಮೇಲೆ ಇದು ಹಿಂಗೆ ಆಗಿ ಅದು ಬಿಟ್ಟೇ ಹೋಯಿತು. ಇದೆಲ್ಲ ಒಂದು ರೆಗ್ಯುಲರಾಗಿ ಮಾಡ್ಕೊಂಡು ಬಂದರೆ ಸರಿ, ಇಲ್ಲ ಅಂದರೆ ಸುಮ್ಮನೆ ಒಂಥರ ಇಂಟ್ರೆಸ್ಟೇ ಇರಲ್ಲ. ಆಮೇಲೆ ಮಧ್ಯೆ ಮಧ್ಯೆ ಯಾವಾಗ ಯಾವಾಗೋ ಮಾಡೋದು ಅಂದರೆ ಇಂಟ್ರೆಸ್ಟೇ ಇರಲ್ಲ. ಇನ್ನು 2 ವರ್ಷ ಅವನು ಅಲ್ಲೇ ಇರ್ತಾನೆ, ನಾನು ಇಲ್ಲೇ ಇರ್ತೀನಿ, ಆವಾಗಲೂ ಇಲ್ಲ. ಬರ್ತಾ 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 ಇದರಲ್ಲೆಲ್ಲ ಒಂಥರ ಇಂಟ್ರೆಸ್ಟೇ ಹೊರ್ಟೋಗ್ಬಿಡುತ್ತೆ. ರೆಗ್ಯುಲರಾಗಿ ಮಾಡ್ಕೊಂಡು ಬಂದರೆ ಅದಕ್ಕೊಂದು ಅರ್ಥ. ಯಾವಾಗೋ ಮಾಡೋದಂತೆ, ಪುನಃ ಬಿಟ್ಬಿಡೋದಂತೆ, ಇಂಟ್ರೆಸ್ಟೇ ಇರಲ್ಲ ಅದೆಲ್ಲ. ನಮ್ಮನೇಲೂ ಏನು ಮಾಡಲ್ಲ ಈ ಸಲ. ಎಲ್ಲರೂ ಎಷ್ಟು ಖುಷಿ ಖುಷಿಯಾಗಿ ಮಾಡ್ತಿರ್ತಾರಲ್ವ, ಚೆನ್ನಾಗಿರುತ್ತೆ ಅದೆಲ್ಲ ನೋಡೋದಕ್ಕೆ. ಇವತ್ತು ಸ್ಟೇಟಸ್, ವಾಟ್ಸಪ್ ಸ್ಟೇಟಸ್ ನೋಡೋಕ್ಕೆ ಒಂದು ಚೆಂದ. ಇವತ್ತು ಎಲ್ಲರೂ ಅವ್ರ ಗಂಡಂದ್ರ ಕಾಲ್ಗಳು ಪೂಜೆ ಮಾಡಿಕೊಂಡು ಎಲ್ಲ ಸ್ಟೇಟಸ್ಗೆ ಹಾಕಿರ್ತಾರೆ, ಚೆನ್ನಾಗಿರುತ್ತೆ ಒಂಥರ ನೋಡೋದಕ್ಕೆ ಅಷ್ಟೇ. ನೋಡಿಕೊಂಡು ಖುಷಿ ಪಟ್ಕೋಬೇಕು ಅಷ್ಟೇ. ಬನ್ನಿ, ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ಆಗುತ್ತೆ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರೂ ಸರಿಯಾಗಿ ಸಬ್ಸ್ಕ್ರೈಬೇ ಮಾಡ್ತಾಯಿಲ್ಲ, ವೀಡಿಯೋಸ್ ನೋಡ್ತಿದ್ದಾರೆ ಬಟ್ ಸಬ್ಸ್ಕ್ರೈಬೇ ಮಾಡ್ಕೊತಾ ಇಲ್ಲ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಎಲ್ಲರಿಗೂ ತುಂಬ thank you. ಮಾಡದೇ ಇರೋರಿಗೆ ಅಡ್ವಾನ್ಸಾಗಿ thank you ಹೇಳ್ತೀನಿ. ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಬನ್ನಿ ನೋಡ್ಕೊಂಬರೋಣ. ತೆಗಿ ಬರುತ್ತೆ.
ಎಲ್ಲದಕ್ಕೂ ಸುಮ್ಮನೆ ಅಳೋದು ಅಳೋದು ಅಳೋದು. ಹೋಯ್ತು ಹೋಗು. ಮೊದ್ಲಿಂಗಿರಲಿಲ್ಲ, ಈಗೊಂದಷ್ಟು ದಿವಸದಿಂದ ಎಲ್ಲದಕ್ಕೂ ಸುಮ್ಮನೆ ಅಳೋದು, ಕೈ ಕೈ ಅಂತ. ಹ್ಞೂ ಹ್ಞೂ ಏನಾಯಿತು ನಮ್ಮ ಪಾಪಚ್ಚಿಗೆ? ಹ್ಞೂ ಛೇ ಪಾಪಚ್ಚಿ, ಮತ್ತೆ ಯಾಕೋ ಜ್ವರ ಬಂದ್ಬಿಟ್ಟಿದೆ ಅವನಿಗೆ. ಸಿರಪ್ ಹಾಕಿದ್ದೀನಿ. ಹಿಂಗೆಲ್ಲ ಮಲ್ಗಲ್ಲ ಅವನು, ಅವನಿಗೆಲ್ಲ ಆಗ್ತಿಲ್ಲ ಮೋಸ್ಟ್ಲಿ, ಅದಕ್ಕೆ ಹಿಂಗೆ ಮಲ್ಕೊಂಡ್ಬಿಡ್ತಿದ್ದಾನೆ. ಪಾಪ ಜೋಜೋ ಮಾಡ್ಕೊಡ್ಲಾ ಪಾಪಣಿ? ಹಾಂ, ಜೋಜೋ ಮಾಡ್ಕೊಡ್ಲಾ? ಬಾ ಹೋಗೋಣ. ಹ್ಞೂ. ಅವತ್ತೇನಾಗಿದೆ ಅಂತಂದರೆ, ನಮ್ಮ ಮನೆ ಪಕ್ಕ ಒಬ್ಬರು ಔಟ್ ಹೌಸ್ ಥರ, ಮನೆ ಹಿಂದ್ಗಡೆ ಔಟ್ ಹೌಸ್ ಥರ ಮಾಡ್ಕೊಂಡಿದ್ದಾರೆ. ಈ ನಾಯಿ ಮತ್ತು ನಾಯಿ ಮರಿ ಎರಡು ಏನು ಮಾಡಿದೆ, ಮಳೆ ಇತ್ತಲ್ವ ಆವಾಗ, ಮಳೆ ಇರೋ ಟೈಮಲ್ಲಿ ಏನಾಗಿದೆ, ಆ ಔಟ್ ಹೌಸ್ ಒಳಗಡೆ ಹೊರ್ಟೋಗ್ಬಿಟ್ಟಿದೆ. ಡೋರ್ ಓಪನ್ ಆಗಿದೆ, ಔಟ್ ಹೌಸ್ ಒಳಗಡೆ ಹೊರ್ಟೋಗ್ಬಿಟ್ಟಿದೆ. ಯಾರಿಗೂ ಗೊತ್ತಿಲ್ಲ ಇದು ಅಲ್ಲಿರೋದು. ಆ ಮನೆಯವ್ರು ಏನು ಮಾಡಿದ್ದಾರೆ, ಡೋರ್ನ ಹೊರ್ಗಡೆಯಿಂದ ಲಾಕ್ ಮಾಡಿಕೊಂಡು ಅವ್ರು ಬೆಂಗ್ಳೂರಿಗೆ ಹೊರ್ಟೋಗಿದ್ದಾರೆ. ಅವ್ರಿಗೆ ಗೊತ್ತಿಲ್ಲ ನಾಯಿ ಒಳಗಡೆ ಇದೆ ಅಂತ. ಆಮೇಲೆ ಹೆಚ್ಚು ಕಡಿಮೆ ಒಂದು ಒಂದೂವರೆ ದಿನ ಒಳಗಡೆನೇ ಇತ್ತು ಅನಿಸುತ್ತೆ ಪಾಪ ಎರಡೂ. ತುಂಬ ಕಿರ್ಚಾಡಿದೆ. ಈ ಕಡೆ ಕಿಟಕಿಯಿಂದ ಎಲ್ಲ ಬಿಸ್ಕೆಟು ಬ್ರೆಡ್ಡು ಎಲ್ಲ ಕೊಡೋದು ಎಲ್ಲ ಮಾಡಿದ್ದಾರೆ. ಬಟ್ ಅದು ಹೊರ್ಗಡೆ ಬರಬೇಕು ಅಂತ ಈ ದೊಡ್ಡ ನಾಯಿ ಕಿಟಕಿ ಹತ್ರ ಬಂದ್ಬಿಟ್ಟು ಪಾಪ ಅಳ್ತಾ ಇತ್ತಂತೆ. ಕಿಟಕಿ ಹತ್ರ ಅಲ್ಗೇನೋ ಏನೋ ಹಾಕಿದ್ದಾರೆ, ಅದ್ರ ಮೇಲೆ ಹತ್ತಿ ನಿಂತ್ಕೊಂಡು ಪಾಪ ಅಳ್ತಾ ಇತ್ತಂತೆ. ಕೇಳ್ಬಿಟ್ಟು ನನಗೆ ಒಂಥರ ಬೇಜಾರಾಗೋಯ್ತು. ನಂದು ಒಂಥರ ಕಲ್ಲು ಹೃದಯ, ಆದರೆ ಈ ಪ್ರಾಣಿಗಳ ವಿಷಯದಲ್ಲಿ ಹಿಂಗೆಲ್ಲ ಆಗುತ್ತೆ ಅಂದರೆ ನನಗೆ ಛೇ ಪಾಪ ಅಂತ ಅನ್ನಿಸ್ಬಿಡುತ್ತೆ. ಅದರಲ್ಲೂ ನಾಯಿ ಅಂದ್ಬಿಟ್ರೆ ಇನ್ನೂ ಬೇಜಾರಾಗ್ಬಿಡುತ್ತೆ ನನಗೆ. ನನಗದೇನೋ ಗೊತ್ತಿಲ್ಲ, ಚಿಕ್ಕ ವಯಸ್ಸಿಂದನೂ ಒಂಥರ ನಾಯಿಗಳು ಅಂದರೆ ಏನೋ ಒಂಥರ ಇಷ್ಟ. ಇದೆಲ್ಲ ನನ್ನ ಪ್ರೆಗ್ನೆನ್ಸಿ ಸ್ಕ್ಯಾನಿಂಗ್ ರಿಪೋರ್ಟ್ಗಳಿದೆಲ್ಲ. ನಾನು ಯಾರೋ ಕೇಳಿದರು ರಿಪೋರ್ಟ್ ತೋರಿಸಿ ಅಂತ, ಅದಕ್ಕೆ ಹುಡುಕದೆ ವಿಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಒಟ್ಟು 6 ಸ್ಕ್ಯಾನಿಂಗ್ ಏನೋ ಮಾಡಿಸಿದ್ದೀನಿ ನನ್ನ ಪ್ರೆಗ್ನೆನ್ಸಿನಲ್ಲಿ. ಅಯ್ಯಪ್ಪ ದೇವರೇ, ನೋಡಿ ಇದೆಲ್ಲ ವೇಸ್ಟು. ಸುಮ್ಮನೆ ಹಂಗೆ ಎಲ್ಲನೂ ತುಂಬಿ ತುಂಬಿ ಎತ್ತಿಟ್ಬಿಟ್ಟಿದ್ದೀನಿ. ಆಮೇಲೆ ಇವತ್ತೆಲ್ಲ ಕೂತ್ಕೊಂಡು ಕ್ಲೀನ್ ಮಾಡಿ ಬೇಡದೇ ಇರೋದೆಲ್ಲ ಬಿಸಾಕ್ದೆ.
ಬರೀ ಡಾಕ್ಟ್ರ್ ಕನ್ಸಲ್ಟೆನ್ಸ್ ಮಾಡಿರೋದೇ ನಮ್ಗೆ ಇಷ್ಟೊಂದು ಬಿಲ್ಗಳಾಗಿದೆ. ಯಪ್ಪ ದೇವರೇ, ನಿಜವಾಗ್ಲೂ ಸ್ಟಾರ್ಟಿಂಗಿಂದ ಕೊನೆವರೆಗೂ ಎಷ್ಟು ಖರ್ಚಾಗುತ್ತೆ ಅಂದರೆ ಬರೀ ಡಾಕ್ಟ್ರುಗಳಿಗೆ ದುಡ್ಡು ಸುರಿಯೋದ್ರಲ್ಲೇ ಹೊರ್ಟೋಗ್ಬಿಡುತ್ತೆ. ಈ ಸ್ಕ್ಯಾನಿಂಗು, ಡಾಕ್ಟ್ರದ್ದು ಇಷ್ಟು ವೇಸ್ಟ್ ಆಯಿತು, ಬಿಸಾಕ್ದೆ.
ಕಣ್ಮುಚ್ಚು.
ಪಾಪು ಮಲ್ಕೊತಾ ಇದ್ದ. ಇವತ್ತು ಭಾನುವಾರ ಅಲ್ವಾ, ಸೊ ಹೊರಗಡೆ ಗಲಾಟೆ ಅಂದ್ಬಿಟ್ಟು ಇವತ್ತು ರೂಮ್ ಒಳಗಡೆ ಮಲಗಿಸ್ಕೊಂಡಿದ್ದೀನಿ.
ಜೋ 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 ಜೋ, ತೂಗುವೆ ರಂಗನ ತೂಗುವೆ ಕೃಷ್ಣನ ತೂಗಿ ಜೋ ಜೋ ಹಾಡುವೆ, ತೂಗಿ ಜೋ ಜೋ ಹಾಡುವೆ. ಮೇಲುಕೋಟೆಯ ಸ್ವಾಮಿ ಚೆಲುವರಾಯನ, ಬೇಲೂರು ಶ್ರೀ ಚೆನ್ನಕೇಶವನ, ಉಡುಪಿಯಲ್ಲಿ ವಾಸಿಸುವ ಶ್ರೀಕೃಷ್ಣನ, ಶ್ರೀರಂಗಪಟ್ಟಣದಿ ಮಲಗಿದವನ. ಹಾ, ತೂಗುವೆ ರಂಗನ ತೂಗುವೆ ಕೃಷ್ಣನ ತೂಗಿ ಜೋ ಜೋ ಹಾಡುವೆ, ತೂಗಿ ಜೋ ಜೋ ಹಾಡುವೆ. ಆಲದೆಲೆಯ ಮೇಲೆ ಮಲಗಿದವನ, ಹತ್ತಾವತಾರದ ಪರಮಾತ್ಮನ, ಮತ್ತೆ ನಮ್ಮ ಕಾಗಿಲೆಗೆ ಬಂದವನ, ಜಗವನ್ನೇ ತೂಗುವ ಜಗದೀಶನ, ತೂಗುವೆ ರಂಗನ ತೂಗುವೆ ಕೃಷ್ಣನ ತೂಗಿ ಜೋ ಜೋ.
ಪಾಪುಗೆ ಯಾಕೋ ಇವತ್ತು ಜ್ವರ ಹೊಟ್ಟೋಗಿತ್ತು ಆ್ಯಂಟಿಬಯೋಟಿಕ್ ಎಲ್ಲ ಹಾಕಿದ್ಮೇಲೆ, ಮತ್ತೆ ಯಾಕೋ ಲೈಟಾಗಿ ಜ್ವರ ಬಂದಿದೆ. ಅದಕ್ಕೆ ತಡಿ ಇದು ಒಂದು ಮಾಡಿಸೋಣ, ಪೂಜೆನೂ ಒಂದು ಮಾಡಿಸ್ಬಿಡೋಣ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಏನೋ ಒಟ್ಟಿನಲ್ಲಿ ಯಾವುದ್ರಿಂದನೂ ಅವನಿಗೆ ಅವ್ನು ನಾರ್ಮಲಾಗಿ ಮುಂಚಿನ ಥರ ಆದರೆ ಸಾಕು. ಸಂಜೆ ಹೊತ್ತು ಇವಾಗ ಅವನಿಗೆ ಫ್ರೂಟ್ಸ್ ಕೊಡ್ತಾ ಇಲ್ಲ, ಇನ್ನೂ ಕೆಮ್ಮು ಅವ್ನಿಗೆ ಕ್ಲಿಯರ್ ಆಗಿಲ್ಲ. ಹಾಗಾಗಿ ಈ ಥರ ಏನಾದರೂ ಇದು ಅವಲಕ್ಕಿ ಗಂಜಿನೋ ರವೆ ಗಂಜಿನೋ ಈ ಥರ ಏನಾದರೂ ಸಂಜೆ ಹೊತ್ತು ಮಾಡಿಕೊಡ್ತಾ ಇದ್ದೀನಿ ಇವಾಗ. ಓಕೆ ಗೈಸ್, ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ನಾಳೆ ಮತ್ತೆ ಹೊಸ ವ್ಲಾಗ್ ಜೊತೆ ಸಿಗೋಣ. ಅಲ್ಲಿವರೆಗೂ take care, tata, bye, thanks for watching.